ಯಾ. ಸಣ್ಣ ಹುಡುಗ ಇದ್ದ, ಅಂಕಲ್ ಬಂದು ಅಂಗಿನ ಜಗ್ಗಿದ. ಹುಡುಗನ್ನ ಅಂಕಲ್ ನೋಡಿದ. ನೋಡಿ ಅಂಕಲ್ ಕೇಳಿದ, ಕತೆ ಎಷ್ಟು ಚಂದ ಇದೆ ನೋಡಿ. ಆ ಹುಡುಗ ಏನು ಕೇಳಿದ? ಅಂಕಲ್, ನೀವೀಗ ಕಲರ್ ಕಲರ್ ಬೆಲೂನ್ ಬಿಟ್ಟಿದ್ದೀರಲ್ಲ, ಹಾಗೆ ಬ್ಲ್ಯಾಕ್ ಬಲೂನ್ ಬಿಟ್ರು ಮೇಲೆ ಹೋಗುತ್ತಾ? ಆ ಹುಡುಗ ನಿಗ್ರೋ ಜನಾಂಗಕ್ಕೆ ಸೇರಿದ ಹುಡುಗಿದ್ದ. ಕಪ್ಪು ಬಲೂನ್ ಬಿಟ್ರು ಹಾರುತ್ತಾ ಅಂತ ಕೇಳ್ದ. ಆ ಹುಡುಗನ್ ನೋಡಿ ಅಂಕಲ್ಗೆ ಏನೋ ಒಂದು ಸ್ವಲ್ಪ ಅನಿಸ್ತು. ಆ ಹುಡುಗನ ಕರೆದು ಅವನ ತಲೆ ಮೇಲೆ ಕೈ ಆಡಿಸಿ, ಎತ್ತರದ ಚೇರ್ ಮೇಲೆ ಕುಂಡ್ರಿಸಿ, ಅವನ ಅಂಗಿ ಎಲ್ಲ ಸರಿ ಮಾಡಿಸಿ, ಅವನ ಹತ್ರ ಇದ್ದು ಸ್ವಲ್ಪ ನೀರು ಕೊಟ್ಟು ಕುಡಿಸಿ, ನೋಡೋ ಮರಿ ಕೇಳಿಸ್ಕೋ, ಬಲೂನ್ ಮೇಲ್ ಹಾರುತ್ತಲ್ಲ, ಹಾಗೆ ಮೇಲ್ ಹಾರೋದಕ್ಕೆ ಕಲರ್ ಕಾರಣ ಅಲ್ಲ. Listen it carefully. Balloon ಮೇಲೆ ಹಾರ್ತಿರೋದಕ್ಕೆ ಕಲರ್ ಕಾರಣ ಅಲ್ಲ, ಬಲೂನ್ ಒಳಗಡೆ ಏನಿರುತ್ತಲ್ಲ ಅದು ಕಾರಣ ಆಗುತ್ತೆ. Colour never matters. ಕಪ್ಪೋ ಬಿಳಿನೋ, ಬಡವನೋ ಶ್ರೀಮಂತನೋ, ಕಲ್ತವನೋ ಕಲೀಲಾರ್ದವನೋ, ಹುಡುಗನೋ ಹುಡುಗಿನೋ, ಹಳ್ಳಿನೋ ಪಟ್ನನೋ ಯಾವತ್ತೂ ಕಾರಣ ಆಗೋದಿಲ್ಲ. ನಮ್ಮ ಒಳಗಡೆ ಏನಿರುತ್ತಲ್ಲ ಝೀಲ್, ಜಿದ್ದಿ, ನಮ್ಮ ಒಳಗಡೆ ಏನಿರುತ್ತಲ್ಲ ಕಾನ್ಫಿಡೆನ್ಸ್, ನಮ್ಮ ಒಳಗಡೆ ಏನು ಛಲ ಇರುತ್ತಲ್ಲ, ಹಾಗೆ ಛಲ ಇದ್ರೆ ನಾವು ಯಾರಿದ್ರೂ ಬೇಕಾದ್ರೆ ದೊಡ್ಡ ಸಾಧನೆ ಮಾಡಬಹುದು ಅಂತ ಬೆಲೂನ್ ಸೆಲ್ಲರ್ ಆ ಹುಡುಗನಿಗೆ ಹೇಳ್ದ. This is story number 2. ಒಂದು ಥೊಡೆ ಈಗ ಚಾಲೂ ಅದು. ಖರೆ ಅಂದ್ರೆ ನೀವು ಜೋರು ಚಪ್ಪಾಳೆ ಹೊಡಿಬೇಕಿತ್ತು. ಹೆಂಗೆ ಹೊಡಿಬೇಕಿತ್ತಂದ್ರೆ, ರುಕೋ ಜರ, ರುಕೋ, ನಾ ತಡಿಪ, ಹೌದು ನಾ ಹೇಳ್ತೇನೆ ಚಪ್ಪಾಳೆ ಹೆಂಗೆ ಹೊಡಿಬೇಕಂತ ಹೇಳ್ತೇನೆ. ಬಹಳ ದೊಡ್ಡ ವಿಚಾರಗಳಿರ್ತಾವಲ್ಲ, ವಿಚಾರಕ್ಕೆ ಜ್ಞಾನಕ್ಕೆ ಸಮಾನವಾದಂಥ ಸಂಗತಿ ಜಗತ್ತಿನಲ್ಲಿ ಯಾವುದೂ ಇರೋದಿಲ್ಲ. ಅಂಥ ವಿಚಾರಗಳು ಬಂದಾಗ ಎರಡು ಕೈ ಮೇಲೆತ್ತಿ ಚಪ್ಪಾಳೆ ಹೊಡಿಬೇಕಂತ ನಮ್ಮ ಹಿರಿಯರು ಹೇಳಿದ್ದು, ನನಗೆ ಗೊತ್ತಿಲ್ಲ. ಅದಕ್ಕೆ ಆ ಬೆಲೂನ್ ಸೆಲ್ಲರ್ ಹೇಳಿದ ಮಾತು ಹೆಂಗಿದೆ ಹೇಳಿ? What in message. ನೀವು ದೊಡ್ಡವರಾಗಬೇಕು, ಸಾಧನೆ ಮಾಡಬೇಕು ಅನ್ನೋ ಛಲ ನಿಮ್ಮ ಒಳಗಡೆ ಇದ್ದರೆ, ಸಾಧಿಸಿಯೇ ಸಾಧಿಸ್ತೀನಿ ಅನ್ನುವಂಥ ಮನೋಬಲ ನಿಮ್ಮ ಒಳಗಡೆ ಇದ್ದರೆ, ನೀವು ಯಾರು ಅನ್ನೋದು ನೆವರ್ ಮ್ಯಾಟರ್ಸ್. 100% ನೀವು ಸ್ಟಾರ್ ಆಗ್ತೀರಿ ಮತ್ತು ಶೈನ್ ಆಗ್ತೀರಿ ಅಂತ ಬೆಲೂನ್ ಸೆಲ್ಲರ್ ಹೇಳಿದ. ಈ ಎರಡೂ ಕಥೆಗಳಿಂದ ನಾವು ಏನು ಕಲಿತೀವಿ ಅಂದರೆ, ಏನು ಕಲಿಬೇಕು ಅಂದರೆ, ನಂಬರ್ 1, ಜಗತ್ತಿನಲ್ಲಿ ಯಾರ್ಯಾರು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೋ ಆ ಎಲ್ಲ ಸಾಧಕರ ಸಾಧನೆಗಳಿಗೆ ಅವರ ಜೆನೆಟಿಕ್ಸ್ ಕಾರಣಗಳಲ್ಲ, ಜೆನೆಟಿಕ್ಸ್ ಕಾರಣಗಳಲ್ಲ. 5 AM club ಅನ್ನೋ ಪುಸ್ತಕದಲ್ಲಿ ಈ ಮಾತಿದೆ. ಪುಸ್ತಕದ ಹೆಸರೇನು? ಇನ್ನೊಂದ್ಸರಿ ಹೇಳಿ.
ರಾಬಿನ್ ಶರ್ಮಾ ಅನ್ನೋರ ಆ ಪುಸ್ತಕ ಬರೆದಿದ್ದಾರೆ. ರಾಬಿನ್ ಶರ್ಮಾ ನೋಡ್ರು ಬೇಕಾದ್ರೆ ನಿಮ್ಗೆ ಛಲ ಇತ್ತು ಸುಮ್ಮನೆ ಒಂದು ಸರಿ ಒಂದು 300 ರುಪೀಸ್ ಏನೋ ಇದೆ ಸರ್ ಅದು, ಒಂದು 270-300 ಪೇಜಸ್ ಬುಕ್ ಇದೆ. ಒಂದು ಸರಿ ಆ ಬುಕ್ ಓದ್ರಿ, ನಿಮ್ಮ ಆ್ಯಟಿಟ್ಯೂಡ್ ಎಷ್ಟು ಚೇಂಜ್ ಆಗ್ತದೆ ನೋಡ್ರಿ. ಏನು ಅಮೇಝಿಂಗ್ ಬುಕ್ ಅದು, ರಾಬಿನ್ ಶರ್ಮಾ ಲೆಕ್ಚರ್ಸ್ ಆಲ್ಸೋ. ಜಗತ್ತಿನ 92 ಭಾಷೆಗಳಲ್ಲಿ ಇದೆ ಪುಸ್ತಕ. ರಾಬಿನ್ ಶರ್ಮಾ ಎಂಥವ್ರು ಅಂದರೆ ಈಗ ಸದ್ಯ ಜೀವಂತ ಇರುವ ಪ್ರಪಂಚದ ಅತಿ ಹೆಚ್ಚು ಓದುಗರನ್ನು ಹೊಂದಿರುವ ಲೇಖಕ ರಾಬಿನ್ ಶರ್ಮಾ. ಅವ್ರ ಪುಸ್ತಕದಲ್ಲಿ ಇದೆ ಮಾತು ಏನಂದರೆ, ಜಗತ್ತಿನಲ್ಲಿ ಯಾರ್ಯಾರು ಸಾಧಿಸಿದವರಿದ್ದಾರೋ, ಸಕ್ಸಸ್ಫುಲ್ ಪರ್ಸನ್ಸ್ ಇದ್ದಾರೋ, ಸ್ಟಾರ್ಸ್ ಇದ್ದಾರೋ, ಅವರ ಸಾಧನೆಗಳಿಗೆ ಜೆನೆಟಿಕ್ಸ್ ಕಾರಣ ಅಲ್ಲ, ಅವರ ಸಾಧನೆಗಳಿಗೆ ಅವರ ಅಭ್ಯಾಸಗಳೇ ಕಾರಣ, ಆಲೋಚನೆಗಳೇ ಕಾರಣ. ಹುಟ್ಟಿನಿಂದ ಯಾರೂ ಶ್ರೇಷ್ಠ ಇರೋದಿಲ್ಲ, ಯಾರೂ ಕನಿಷ್ಠ ಇರೋದಿಲ್ಲ. ದೊಡ್ಡ ಸ್ಟಾರ್ ಮಗ ಸ್ಟಾರ್ ಆಗೇ ಹುಟ್ಟುತ್ತಾನೆ ಅಂತ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಬಡೂರ್ ಮಕ್ಕಳಾಗಿರೋ ನಾವು ಬಡೂರಾಗೆ ಸಾಯಬೇಕು ಅಂತ ವಿಧಿಲಿಖಿತ ಏನೂ ಇಲ್ಲ. ನಾವು ಗೆಲ್ಲಬೇಕು ಅನ್ನುವಂಥ ಕನಸನ್ನ, ಆಸೆಯನ್ನ, ಅಭೀಪ್ಸೆಯನ್ನ ನಾವು ಇಟ್ಕೊಂಡ್ರೆ ನಾವು ಗೆಲ್ಲೋದಕ್ಕೆ ಸಾಧ್ಯ ಇದೆ. ಈ ಪ್ರಪಂಚ ಇದು ಸಂಘರ್ಷದ ಪ್ರಪಂಚ. ಇಲ್ಲಿ ಯಾರು ಹೋರಾಟ ಮಾಡೋದಕ್ಕೆ ತಯಾರಿ ಇರ್ತಾರೋ ಅವ್ರು ಮಾತ್ರ ಉಳಿತಾರೆ. ಪ್ರತಿ ಸಾರಿನೂ ಪ್ರತಿ ಕ್ಷಣನೂ ನಾವು ಸಂಘರ್ಷಕ್ಕೆ ಬೆನ್ನು ಕೊಡಲಾರ್ದೆ ಮುಖ ತೋರಿಸುವಂಥ ಎದೆಗಾರಿಕೆಯನ್ನು ಮಾಡಬೇಕು. That is why both stories, ಅವು ಎರಡೂ ಕಥೆ ಏನು ಹೇಳ್ತವೆ ಅಂದರೆ, ಮನುಷ್ಯ ಗ್ರೇಟ್, ಯಾರೂ ಗ್ರೇಟ್ ಅಲ್ಲ, ಮನುಷ್ಯ ಗ್ರೇಟ್. ಮನುಷ್ಯ ಎಷ್ಟು ಗ್ರೇಟ್ ಅಂದರೆ ಮನುಷ್ಯನಿಗಿಂತ ಗ್ರೇಟ್ ಅನಿಮಲ್ ಮತ್ತೊಂದು ಭೂಮಿ ಮೇಲೆ ಇಲ್ಲ. ವಿವೇಕಾನಂದರದೊಂದು ಮಾತಿದೆ, ಎಷ್ಟು ಚಂದ ಇದೆ ನೋಡಿ. No books, no scriptures, no science can even imagine that the glory of the self that appears as a man. ಭೂಮಿ ಮೇಲೆ ಇರುವಂಥ ಅಸಂಖ್ಯಾತ ಚರಾಚರ ಜೀವಿಗಳಲ್ಲಿ ಮನುಷ್ಯನಷ್ಟು ಸಮರ್ಥಶಾಲಿಯಾದ, ಮನುಷ್ಯನಷ್ಟು ಶಕ್ತಿಶಾಲಿಯಾದ ಜೀವಿ ಮತ್ತೊಂದಿಲ್ಲ. ಬಟ್ the problem is, ಮನುಷ್ಯನಿಗೆ ಗೊತ್ತಿಲ್ಲ ಅವನ ಶಕ್ತಿ ಏನು ಅಂತ. ಅದಕ್ಕೆ ನಾವು ಮಾಡಬೇಕಾಗಿರುವಂಥ ದೊಡ್ಡ ಕೆಲಸ ಏನು ಅಂದರೆ, we have to believe ourselves. ನಮ್ಮನ್ನು ನಾವು ನಂಬಬೇಕು, ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಜೀವನದಲ್ಲಿ ನಡಿಬೇಕಾಗಿರೋರು, ಓಡಬೇಕಾಗಿರೋರು, ಸಾಧನೆ ಮಾಡಬೇಕಾಗಿರೋರು ನಾವು. ನಮ್ಮ ಮೇಲೆ ನಮಗೆ ವಿಶ್ವಾಸ ಹೋಯಿತು ಅಂದರೆ ಬಾಕಿ ಯಾರಿಗೂ ನಮ್ಮನ್ನು ಉದ್ಧಾರ ಮಾಡೋ ಶಕ್ತಿ ಇಲ್ಲ. ನಮ್ಮ ಮೇಲೆ ನಮಗೆ ವಿಶ್ವಾಸ ಇದ್ದರೆ ಜಗತ್ತೇ ಒಂದಾಗಿ ನಿಂತರೂ ನಮ್ಮನ್ನು ಸೋಲಿಸೋದಕ್ಕಾಗೋದಿಲ್ಲ. That is our capacity.
ಜಕೋಸ್ಲೋವಾಕಿಯಾ ಅಂತ ಒಂದು ದೇಶ ಇದೆ. Do you know that? Czechoslovakia ಕೇಳಿದ್ದೀರಾ? ಹೆಸರು ಕೇಳಿದ್ದೀರಾ? ಕೇಳಿದ್ದೀರಾ? ಇಲ್ಲಲ್ಲ, ಕೇಳಿಲ್ಲಲ್ಲ. ಅಂಥದ್ದೊಂದು ಮಿಡ್ಲ್ ಯುರೋಪ್ ಒಳಗಡೆ ಇದೆ ಆ ದೇಶ. ಆ ದೇಶದಲ್ಲಿ ಒಬ್ಬ ಹುಡುಗ ಇದ್ದ, ಜಿರಿ ಜಿಜೆಕ್ ಅವನ ಹೆಸರು. ಚಂದಿಲ್ಲ? ಜಿರಿ ಜಿಜೆಕ್, ಜಿ ಜಿ ಜಿರಿ ಜಿಜೆಕ್. ಅವ ಹೆಂಗಿದ್ದ ಅಂದರೆ, ಒಂದು 6-7 ವರ್ಷ ಆದಮೇಲೆ ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದರೆ, ಅವ ಸ್ಕೂಲ್ ಕ್ಯಾಂಪಸ್ಸಲ್ಲಿ ಬಂದರೆ ಟೀಚರ್ಸ್ಗೆ ಒಂಥರ ಹ್ಯಾಪಿನೆಸ್ ಆಗೋದು. ಅಷ್ಟು ಆ್ಯಕ್ಟಿವ್, ಅಷ್ಟು ಇಂಟ್ರೆಸ್ಟೆಡ್, ಹಂಗಿರ್ಬೇಕು. ಇನ್ನು ಥೋಡೆ ಜನ ಇರ್ತಾರೆ, ಅವ್ರು ಸ್ಕೂಲ್ ಕ್ಯಾಂಪಸ್ನಾಗ ಬಂದ್ರೆ ಸರ್ಗೆ ಸಾಕು ಅನಿಸ್ತದೆ, ಇಂದು ಯಾಕೆ ಸೂಟಿ ಕೊಡಬಾರ್ದು ದೇವ್ರೇ, ಮತ್ತೆ ಬಂದ, ಹಿಂಗೆ ಮತ್ತೆ ಬಂದ ಅನ್ನಂಗೆ ನಮ್ಮ ಮಾರಿ ಆಗಲಿಲ್ಲ ಅಂದ್ರೆ ಸಾಕು, ದೇವ್ರು ನಮ್ಮನ್ನು ಉದ್ಧಾರ ಮಾಡಿದ ಅಂತನ ಅರ್ಥ. ಯಾರಿಗೂ ನಾವು ಬೇಜಾರಾಗಬಾರ್ದು, ನಾವು ಶಾಣೆ ಆಗ್ಬೇಕಂತಲೇ ಏನಿಲ್ಲ, ಯಾರೂ ನಮ್ಮನ್ನು ನೋಡಿ ಬೇಜಾರು ಮಾಡ್ಕೋಬಾರ್ದು. ಅಂಥ ಒಳ್ಳೆ ಗುಣಗಳು ನಮ್ಮ ಹತ್ರ ಇದ್ರೆ ಸಾಕು. ಜಿರಿ ಜಿಜೆಕ್, most active boy, most interested boy, most intelligent boy. ಅವಂಗೆ ಶಾಲೆಯಲ್ಲಿ ಆಟ ಆಡೋದು ಅಂದರೆ ಊಟ ಮಾಡಿದಷ್ಟು ಇಷ್ಟ. ಬರೀ PE teacher period ಬರೋದೇ ಕಾಯ್ತಿದ್ದ. ಇನ್ನು ಥೋಡೆ ಮಂದಿ ಅದನ್ನು ಕಾಯ್ತಾರೆ, ಯಾಕಂದ್ರೆ ಎಲ್ಲರೂ ಆಡ್ತಾರೆ, ಇವರೆಲ್ಲರೂ ಒಂದ್ ಹತ್ರ ಕೊಂಡಿರ್ತಾರೆ, ಹಂಗೆ ಬೇರೆ. ಇವ ಆಡೋದಕ್ಕೆ ಕಾಯ್ತಿದ್ದ. ಸ್ಕೂಲಲ್ಲಿ ಏನಾದರೂ ಕಾಂಪಿಟೇಷನ್ ಇಟ್ಟರೆ 100% ಇವನಿಗೆ ಫಸ್ಟ್ ಪ್ರೈಸ್, ಓಡೋದಿರಲಿ, ಆಡೋದಿರಲಿ, ಹಾರೋದಿರಲಿ. ಒಂದಿನ ಏನಾಯಿತು ಅಂದರೆ, ನಡೆದ ಘಟನೆ ಇದು. ಆ ಹುಡುಗ ರೋಡಲ್ಲಿ ಬಸ್ ಸ್ಟ್ಯಾಂಡ್ ಶೆಲ್ಟರ್ ಹತ್ರ ನಿಂತಿದ್ದಾನೆ. ಒಂದು ದೊಡ್ಡ ವೆಹಿಕಲ್ ಬರ್ತದೆ. ಡ್ರೈವರ್ ಕನ್ಫ್ಯೂಸ್ ಆಗಿ ಆ ಹುಡುಗನ್ಗೆ ಗುತ್ತಾನೆ, ಆಕ್ಸಿಡೆಂಟ್ ಆಗುತ್ತೆ. 4 ಜನ ಕೂಡ್ತಾರೆ, ಹುಡುಗನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಆಕ್ಸಿಡೆಂಟ್ ಎಷ್ಟು ಭಯಾನಕ ಆಗಿರುತ್ತೆ ಅಂದರೆ, ಆ ಹುಡುಗನ ಬಲಗಾಲೆಲ್ಲ ಜಜ್ಜಿ ಹೋಗಿರ್ತದೆ, ಒಂದು ವೀಲ್ ಅವನ ಕಾಲ ಮೇಲೆ ಹೋಗಿರ್ತದೆ. ಡಾಕ್ಟರ್ ಡಯಾಗ್ನೋಸ್ ಮಾಡ್ತಾರೆ, ಪ್ಯಾರೆಂಟ್ಸ್ಗೆ ಹೇಳ್ತಾರೆ, ನಾವು ಈಗ ಸದ್ಯ ಆ ಹುಡುಗನ ಬಲಗಾಲ್ ಕಟ್ ಮಾಡಲಿಲ್ಲ ಅಂದರೆ ಪ್ರಾಣಕ್ಕೆ ಅಪಾಯ ಇದೆ. ಅಪ್ಪ ಅಮ್ಮ ಅಂತಾರೆ, ಹುಡುಗ ಉಳಿದ್ರೆ ಸಾಕು, ಬಲಗಾಲ್ ಕಟ್ ಮಾಡಿ ಅಂತ. ಬಲಗಾಲ್ ಕಟ್ ಮಾಡ್ತಾರೆ, ಆಪರೇಷನ್ ಆಗುತ್ತೆ, ಟ್ರೀಟ್ಮೆಂಟ್ ಆಗುತ್ತೆ, ಸ್ವಲ್ಪ ಸಮಯ ಕಳೆಯುತ್ತೆ, ಅನಸ್ತೇಷಿಯಾದೆಲ್ಲ ಪವರ್ ಇಳಿಯುತ್ತೆ, ಹುಡುಗಂಗೆ ಎಚ್ಚರ ಆಗುತ್ತೆ. ಆ ಕಡೆ ಈ ಕಡೆ ನೋಡ್ತಾನೆ, ಯಾರೂ ಇಲ್ಲ, ICU ಒಳಗಡೆ ಅವನು ಇಟ್ಟಿದ್ದಾರೆ. ಸ್ವಲ್ಪ ಶಕ್ತಿ ಇತ್ತು, ಮನೋಬಲ ಬಹಳ ಗಟ್ಟಿ ಇತ್ತು. ಸಾವಕಾಶ ಸಾವಕಾಶ ಕಾಲ್ ಕಡೆ ನೋಡ್ಕೊಳ್ತಾನೆ, ಅವನಿಗೆ ಬಲಗಾಲೇ ಇಲ್ಲ ಈಗ. ಅಂದರೆ ಬಲಗಾಲ್ ಮಂಡಿಯಿಂದ ಕೆಳಗಡೆ ಬಲಗಾಲ್ ಕಟ್ ಮಾಡಿಬಿಟ್ಟಿದ್ದಾರೆ ಡಾಕ್ಟರ್. ಅವ ಏನು ಅಳ್ಳಿಲ್ಲ, ಭಯ ಆಗಲಿಲ್ಲ, ಅವನಿಗೆ ನಿರಾಸೆ ಆಗಲಿಲ್ಲ, ಸ್ವಾನುಕಂಪ ಆಗಲಿಲ್ಲ. ಏನೋ ಆಗಬೇಕಾಗಿತ್ತು ಆಗಿದೆ ಅಂದ. ಆಮೇಲೆ ಅಪ್ಪ ಅಮ್ಮ ಅಣ್ಣ ಎಲ್ಲ ಬಂದರು, ಮಾತಾಡ್ಸಿದ್ರು. ಅವರೆಲ್ಲ ಅಳ್ತಿದ್ರು, ನಿಂಗೆ ಹಿಂಗೆ ಆಗಬಾರ್ದಿತ್ತು ಕಣೋ, ನಿನ್ನ ಹಣೆಗೆ ಹಿಂಗೆ ಆಗಬಾರ್ದಾಗಿತ್ತು. ಅವ ನನಗೇನಾಗಿದೆ, ನೀವು ಯಾಕೆ ಅಳ್ತೀರಿ? ಹಿಂಗೆ ಕೇಳಬೇಕು. ನಾವು ಒಂದು ಸ್ವಲ್ಪ ಜ್ವರ ಬಂದಂದ್ರೆ ಯಾರು ಬಂದೇ ಇಲ್ಲ ನೋಡಿ ನಾನು ಮಾತಾಡ್ಸಕ್ಕ ಅಂತೀವಿ. ನಮ್ಗೆ ಎಷ್ಟು ಭಯ ಅಂದ್ರೆ ಅಪ್ಪಿ ತಪ್ಪಿ ಎಲ್ಲಾರ ಒಂದೇ ಕಡೆ ತಲೆ ನುಯ್ಯಾಕೆ ಚಾಲು ಆತಂದ್ರೆ ನಾವು ನಮ್ಮ ಡಾಕ್ಟರ್ ಆಗಿಬಿಡ್ತೀವಿ. ಬಹುತೇಕ ಮೈಗ್ರೇನ್ ಚಾಲು ಆಗೈತೆ ಅಂಬಲ್ಲು. ಅವ್ರಿಗೊಬ್ರಿಗೆ ಹಿಂಗಾಗಿ ಹೋದ್ರು, ಅವರು ಹೋದ್ರು ಅಂದರೆ ಹಾಸ್ಪಿಟ್ಲಿಗೆ ಹೋದ್ರು ಅಂತ. ಮತ್ತು ನಂಗೆ ಯಾಕೆ ಹಿಂಗೆ, ನನಗೆ ಯಾಕೆ ಹಿಂಗಾಗಬೇಕು, ಊರಾಗ ಯಾರಿಗೂ ಆಗ್ಬಾರ್ದೇನೋ ಅದು ಒಂದು ಆಸೆ ಇರ್ತದೆ. ನಂದ ಯಾಕೆ ಹೊಟ್ಟೆ ನೋಯ್ಬೇಕು, ನನಗೆ ಯಾಕೆ ತಲೆ ನೋವು ಬರ್ಬೇಕು, ಅದೇನು ಗೊತ್ತಿರ್ತದೆ. ಅದಕ್ಕೆ ಯಾವಾಗಲೂ ಹೆದರಬಾರ್ದು. The moment you fear you are dead, Vivekananda has told this. ಯಾವ ಕ್ಷಣ ನೀವು ಅಂಜ್ತೀರೋ ಆ ಕ್ಷಣ ನೀವು ಸತ್ತಂಗ. You are nobody else. ಅವ ಅಂದ, ನನಗೇನಾಗಿದೆ, ಯಾಕೆ ಅಳ್ತೀರಿ, ಆರಾಮಿರ್ರಿ, ಎಲ್ಲರನ್ನೂ ಸಂಭಾಳಿಸಿದ. ಮನೆಗೆ ಕರ್ಕೊಂಡು ಬಂದರು, ಉಪಚಾರ ಮಾಡಿದರು, ಸಾವಕಾಶ ನಡ್ಯಾಕೆ ಚಾಲು ಮಾಡಿದ. 5 ತಿಂಗಳಾಯಿತು, ಸ್ಕೂಲಿಗೆ ಹೋಗ್ತೀನಿ ಅಂದ. ಅವು ಅಂದಳು, ಬ್ಯಾಡೋ ಮಾರಯ್ಯ, ಸಾಲಿಗೆ ಹೋಗಿನ ಒಂದು ಕಾಲಿಗೆ ಹೋಗೈತಿ, ಮತ್ತೊಂದು ಕಾಲು ಕಳ್ಕೊಳ್ಳೋದು ಬೇಡ. ಅವ ನೀ ಹೆದರಬೇಡ, ಹೋಗೋದಿತ್ತಂದ್ರೆ ಕಾಲು ಅಷ್ಟ ಯಾಕೆ ತಲೆನೂ ಹೋಗಲಿ, ಆದ್ರೆ ನಾ ಹೋಗ್ತೀನಿ, ಏನಾರ ಹೆಸರು ತರ್ತೀನಿ ಅಂದ. ವಯಸ್ಸು 11, ಅಮ್ಮಗ ಆತಂಕ, ಶಾಲೆ ಕಳಿಸಿದ್ರು. ಕೈಯಾಗ ಒಂದು ಕಟ್ಟಿಗೆ ಇತ್ತು, ಕಟ್ಟಿಗೆ ಉರ್ಕೋತ್ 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 ಸಾವಕಾಶ ಶಾಲೆಗೆ ಹೋದ. ಟೀಚರ್ಸಿಗೆ ಖುಷಿ ಆಯ್ತು. ಯಾಕಂದ್ರೆ ಕಾಲಿದ್ದಿದ್ದಿಲ್ಲ ಅಂದ್ರೆ ಕಾಲಿದ್ದವ್ರು ಬಂದ್ರೆ ಟೀಚರ್ಸಿಗೆ ಭಾಳ ಹೌಸ್ ಎಂಬಲ್ಲ. ನಂಬರ್ 1, ಅವ ಶಾಣೆ ಇದ್ದ. ನಂಬರ್ 2, ಅವ ಶಾಣೆ ಇದ್ದು ಸಮಸ್ಯೆ ಇದ್ದರೂ ಶಾಲೆಗೆ ಬಂದಿದ್ದ. ನಮಗೇನು ಸಮಸ್ಯೆ ಇರಂಗಿಲ್ಲ, ಆದರೂ ನಾವು ಶಾಲೆಗೆ ಹೋಗಿರಂಗಿಲ್ಲ. ಅವ್ನು ಕರೆದ್ರು, ಅವಂಗ ವಿಶಸ್ ಮಾಡಿದರು, ಬೇಗ ಆರಾಮಾಗು, ಚಲೋ ಆಗಲಿ ಅಂದರು. ನೀವೇನು ಕಾಳಜಿ ಮಾಡಬೇಡ್ರಿ ನಾವು ಟೀಚರ್ಸಿಗೆ, ನೀವು ನಿಮ್ದಷ್ಟು ನೀವು ನೋಡ್ಕೊರಿ, ನಾ ಎಲ್ಲ ಕೇರ್ ತಗೋತೀನಿ ಅಂದ. PE teacher ಬಂದರು, ಬರೋ ರನ್ನಿಂಗ್ ಕಾಂಪಿಟೇಷನ್ ಇದೆ, ಯಾರ್ಯಾರು ಬರ್ತೀರಿ ಅಂದರು. ಫಸ್ಟ್ ಅವ ಕೈ ಎತ್ತಿದ, ಉಳಿದವ್ರು ಇನ್ನೂ ನೋಡ್ತಿದ್ರು ಆ ಕಡೆ ಈ ಕಡೆ. ಎಲ್ಲರಿಗಿಂತ ಮೊದಲು ಅವ ಕೈ ಎತ್ತಿದ. PE teacher ಅಂದರು, you pool, ಒಂದು ಕಾಲ ಇಲ್ಲಿ ಹೆಂಗೆ ಓಡ್ತಿ? ಸರಿ, of course I know that ಕಾಲಿಲ್ಲ, ಓಡಾಕ್ ಬೇಕಾಗಿರೋದು ಕಾಲಲ್ಲ, ವಿಶ್ವಾಸ ಅಂದ. PE teacher ಅವ್ನು ಜೋರು ಒಂದು ಹಗ್ ಮಾಡಿದ್ರು, ನಡಿಯೋ ಮಗನ, ಇಷ್ಟು ವಿಶ್ವಾಸ ನಿನ್ನೊಳಗಿತ್ತು ಅಂದರೆ you will become champion to the world, come let us go into the field ಅಂದರು. ಕರ್ಕೊಂಡು ಹೋದರು. ಕೈಯಾಗ ಕಟ್ಟಿಗಿದೆ, ಬಲಗಾಲ್ ಮೊಣಕಾಲು ಮಠ ಇಲ್ಲ, ಮೊಣಕಾಲು ಕೆಳಗಡೆ ಒಂದು ಕೃತಕ ಕಾಲು ಜೋಡಿಸಿದ್ದಾರೆ. ಓಡಾಕ್ ಚಾಲು ಮಾಡಿದ. ಹೆಂಗೆ ಓಡ್ತಿದ್ದ ಹುಡುಗ ಅಂದ್ರೆ ಈಗ ಹುಟ್ಟಿದ ಜಿಂಕೆ ಮರಿ ಠಣ್ ಠಣ್ ಅಂತ ಜಿಗಿತದಲ್ಲ, ಹಂಗೆ ಜಿಗಿತಿದ್ದ. ಜಿರಕ್. ಭಾಳ ಖುಷಿ ಆಯಿತು PE ಟೀಚರಿಗೆ. ನಿನಗೆ ಕೋಚಿಂಗ್ ಕೊಡ್ತೀನಿ ಅಂತ ಕೋಚಿಂಗ್ ಸ್ಟಾರ್ಟ್ ಮಾಡಿದರು. ಓಡಾಕ್ ಚಾಲೂ ಮಾಡಿದ. ಅನ್ಫಾರ್ಚುನೇಟ್ಲಿ ಅವ್ನ ಕಾಲೇನು ಕಟ್ ಮಾಡಿದ್ರಲ್ಲ, ಮೊಣಕಾಲು ಕೆಳಗಡೆ ಒಂದು ಸ್ವಲ್ಪ ಜಾಗ ಬಿಟ್ಟು ಆ ಎಲುವು ಬೆಳೀತಿತ್ತದು.
ಮೂಳೆ ಅದು ಬೆಳೀತಿತ್ತು. ಪ್ರತಿ 2 ವರ್ಷಕ್ಕೊಮ್ಮೆ ಆ ಮೂಳೆ ಕಟ್ ಮಾಡಿ ಆಪರೇಷನ್ ಮಾಡಬೇಕಿತ್ತು. ಪ್ರತಿ 2 ವರ್ಷಕ್ಕೊಮ್ಮೆ. 2 ವರ್ಷ ಆದ ತಕ್ಷಣ ಹಾಸ್ಪಿಟ್ಲಿಗೆ ತೊಗೊಂಡು ಹೋಗೋರು, ಮೂಳೆ ಕಟ್ ಮಾಡೋರು. ಮತ್ತು ಯಾಕಂದರೆ ಆ ಮೂಳೆ ಬೆಳೆಯೋದಕ್ಕೆ ಬಿಟ್ಟರೆ ಕೃತಕ ಕಾಲು ಹಾಕೋದಕ್ಕೆ ಆಗ್ತಿರ್ಲಿಲ್ಲ. ಎವ್ರಿ 2 ಇಯರ್ಸ್ಗೊಂದು ಆಪರೇಷನ್. 2 ವರ್ಷ ಹೋಗವ, ಆಪರೇಷನ್ ಮಾಡ್ಕೊಂಬರವ, ಕಟ್ಗೆ ತೊಗೊಳವ, ನಾನು ಓಡ್ತೇನೆ ನೋಡ್ರಿ. ನಾವು ಹಿಂಗೆ ನಮಗೆ ಮೇಲೆ ಮೇಲೆ ಬಿದ್ದು ಅಂದ್ರೆ 3 ಬಡ್ತಾ ಮನೆ ಬಿಟ್ಟು ಹೊರಗೆ ಬರೋದಿಲ್ಲ ನಾವು. ಪ್ರಿನ್ಸಿಪಲ್ಗೆ ಹೇಳಿಬಿಡ್ತೀವಿ, ನಮ್ದೇನು ನೀವು ಕಾಳಜಿ ಮಾಡಬೇಡ್ರಿ. ಅಲ್ಲ ಅಲ್ಲ, ಒಂದಿನ ಓಡ್ತಿದ್ದ, 5 ಕಿಲೋಮೀಟ್ರ್ ಓಡೋ ಪ್ರಾಕ್ಟೀಸ್ ಮಾಡಿದ್ದ. ಯಾರೋ ಒಬ್ಬ ಸೈಕ್ಲಿಸ್ಟ್ ನೋಡಿದ, ಸೈಕಲ್ ತುಳಿಯೋನು ನೋಡಿದ. ನಾನು ಯಾಕೆ ಸೈಕಲ್ ತುಳಿಬಾರ್ದು ಅಂತ ಆಸೆ ಬಂತು. ಸೈಕ್ಲಿಂಗ್ ಸ್ಟಾರ್ಟ್ ಮಾಡಿದ. See the turning point, this is called turning point. ಯಾರನ್ನೂ ಹುಡ್ಕೊಂಡು ಲಕ್ ಬರೋದಿಲ್ಲ, ಲಕ್ ಹುಡ್ಕೊಂಡು ನಾವೇ ಹೋಗ್ಬೇಕು. ನೀವು ಜಗತ್ತಿನಲ್ಲಿ ಗೆದ್ದವ್ರ ಚರಿತ್ರೆಯನ್ನು ಓದಿ ಅದೃಷ್ಟವಶಾತ್ ಅವರು ವಿಶ್ವದಲ್ಲಿ ವಿಜೇತರಾದರು ಅಂತ ಎಲ್ಲಾದರೂ ಬರೆದಿದೆಯಾ? ಎಲ್ಲಾದರೂ ಇದೆಯಾ? ಇಲ್ವಾ? ಪಾತಾಳದೊಳಗಡೆ ಬಿದ್ದಿದ್ದ ವಿಜಯಲಕ್ಷ್ಮಿಯನ್ನು ಒದ್ದು ಎದೆಗೆ ಹಾಕೊಂಡವ್ರ ಕತೆಗೆ ವಿಶ್ವದ ಇತಿಹಾಸ ಅಂತ ಕರೀತಾರೆ. ಜಗತ್ತಿನ ಇತಿಹಾಸ ಅಂದ್ರೆ ಏನು ಗೊತ್ತಾ? ಓಡ್ ಹೋಗ್ತಾ ಇರ್ತದ ಅದು ಸಕ್ಸಸ್. ಬೆನ್ನಟ್ಟಿ ಹೋಗಿ ಗುದ್ದಿ ಹೆಡೆಮುರಿ ಕಟ್ಟಿ ಹೆಗಲಿ ಕಟ್ಕೊಳ್ಳೋರೆ ಹೀರೋಸ್. ಬರ್ಲಿ ದೇವರೇ ಅಂತ ಕೈ ಮುಗಿಯೋರು ಯಾವತ್ತೂ ಹೀರೋಸ್ ಅಲ್ಲ. ಇವ ಸೈಕ್ಲಿಂಗ್ ಪ್ರಾಕ್ಟೀಸ್ ಮಾಡಬೇಕು ಅಂತ ಪ್ರಾಕ್ಟೀಸ್ ಚಾಲೂ ಮಾಡಿದ. ಸ್ವಲ್ಪ ಸಮಯದಲ್ಲಿ ಒಂದು 6-7 ತಿಂಗಳು, ಒಂದು ವರ್ಷದೊಳಗಡೆ ಅವ್ನಿಗೆ ಅದ್ರಲ್ಲಿ ಭಾಳ ಇಂಟ್ರೆಸ್ಟ್ ಬಂತು. ಅಕಸ್ಮಾತಾಗಿ ಸೈಕ್ಲಿಸ್ಟ್ ನೋಡಿ ಇಂಟ್ರೆಸ್ಟ್ ಬಂದಿದ್ರು ಸೈಕಲ್ ಒಳಗಡೆ ಚಾಂಪಿಯನ್ ಆಗೋ ಹಂಗೆ ಕಂಡ. ಅಲ್ಲೇ ಲೋಕಲ್ ಕಾಂಪಿಟೇಷನಲ್ಲಿ ಅವನಿಗೆ ಮೆಡಲ್ ಬರೋಕೆ ಸ್ಟಾರ್ಟ್ ಆಯಿತು. ಡಿಸ್ಟಿಕ್ ಲೆವೆಲಲ್ಲಿ ಕಾಂಪಿಟೇಷನಲ್ಲಿ ಗೆದ್ದ, ಸ್ಟೇಟ್ ಲೆವೆಲ್ಗೆ ಹೋದ, ಜೋಕೋಸ್ಲೋವಾಕಿಯಾ ನ್ಯಾಷನಲ್ ಲೆವೆಲ್ ಒಳಗಡೆ ಸೈಕ್ಲಿಸ್ಟ್ ಹೀರೋ ಅಂತ ಗುರುತಿಸ್ಕೊಂಡ. ಶಾರ್ಟ್ ಪೀರಿಯಡ್ ಒಳಗಡೆ ಅವನ ತಲೆಗೆ ಒಂದು ವಿಚಾರ ಬಂತು. ಏನು ವಿಚಾರ ಬಂತು ಅಂದರೆ, ಜನ ಜಗತ್ತು ಕಾಲಿಲ್ಲ ಅಂತ ನಾನು ಗುರುತಿಸಬಾರ್ದು, ಕಾಲಿದ್ದವರು ಮಾಡ್ಲಾರ್ದ ಸಾಧನೆ ಮಾಡಿದಾನೆ ಅಂತ ಗುರುತಿಸ್ಬೇಕು ಅಂತ ಸೈಕ್ಲಿಂಗ್ ಪ್ರಾಕ್ಟೀಸ್ ಮಾಡಿ 2000ನೇ ಇಸ್ವಿ ಒಳಗಡೆ ಸಿಡ್ನಿ ಒಳಗಡೆ ನಡೆದ ಪ್ಯಾರಾ ಒಲಿಂಪಿಕ್ಸ್ ಒಳಗಡೆ ಸೈಕ್ಲಿಂಗಲ್ಲಿ ಭಾಗವಹಿಸಿ 2 ಗೋಲ್ಡ್ ಮೆಡಲ್ ತಗೊಂಡ. Getting gold medal is not easy. ಅದು ಪ್ಯಾರಾಲಿಂಪಿಕ್ಸ್ನಲ್ಲಿ ಇಡೀ ಜಗತ್ತಿನ ಎಲ್ಲ ದೇಶ ಬಂದಿರ್ತವೆ. ಸಿಡ್ನಿ ಒಲಿಂಪಿಕ್ಸ್ ಒಳಗಡೆ ಪ್ಯಾರಾಲಿಂಪಿಕ್ಸ್ ಒಳಗಡೆ 2 ಗೋಲ್ಡ್ ಮೆಡಲ್. 2004ರಲ್ಲಿ ಅಥೆನ್ಸ್ನಲ್ಲಿ ಪ್ಯಾರಾ ಒಲಿಂಪಿಕ್ಸ್ ಆಯಿತು, ಅಲ್ಲಿ 1 ಗೋಲ್ಡ್ ಮೆಡಲ್. 2008ರಲ್ಲಿ ಬೀಜಿಂಗ್ ಒಳಗಡೆ ಪ್ಯಾರಾ ಒಲಿಂಪಿಕ್ಸ್ ಆಯಿತು, ಅದರೊಳಗಡೆ 2 ಗೋಲ್ಡ್ ಮೆಡಲ್, 1 ಸಿಲ್ವರ್ ಮೆಡಲ್, 1 ಬ್ರಾನ್ಸ್ ಮೆಡಲ್ ತಗೊಂಡ. ಎಲ್ಲನೂ ಎದೆ ಮೇಲೆ ಹಾಕೊಂಡು ಊರಿಗೆ ಬಂದು ಹೇಳ್ತಾನೆ, ಸಾಧನೆ ಮಾಡೋದಕ್ಕೆ ಬೇಕಾಗಿರೋದು ಕಾಲು ಕೈ, ಒಳ್ಳೆ ಮನೆ, ದುಡ್ಡು ಕಾಸು, ಆಸ್ತಿ ಅಂತಸ್ತು ಅಲ್ಲ. ಗೆಲ್ಲೋದಕ್ಕೆ ಬೇಕಾಗಿರೋದು, ಸಾಧನೆ ಮಾಡೋದಕ್ಕೆ ಬೇಕಾಗಿರೋದು, ಹೀರೋ ಆಗೋದಕ್ಕೆ ಬೇಕಾಗಿರೋದು, ಸ್ಟಾರ್ ಆಗೋದಕ್ಕೆ ಬೇಕಾಗಿರೋದು ಕಾನ್ಫಿಡೆನ್ಸ್, ವಿಶ್ವಾಸ, ಜಿದ್ದಿ, ಗೆದ್ದೇ ಗೆಲ್ಲಬೇಕು ಅನ್ನೋ ಮನೋಭಾವ. ಯಾರೊಳಗಡೆ ಇಂಥ ಮನೋಭಾವ ಇರುತ್ತೋ, ಯಾರು ಗೆದ್ದೇ ಗೆಲ್ತೀವಿ ಅನ್ನೋ ಅಭೀಪ್ಸೆ ಇಟ್ಕೊಂಡಿರ್ತಾರೋ, ಅವ್ರು ಹೋಗೋ ಹಾದಿಯೊಳಗಡೆ ಬರೋ ಎಲ್ಲ ಕಷ್ಟಗಳು ಅವರನ್ನು ನೋಡಿ ಧೂಳಿಪಟ ಆಗಿ ಹೋಗ್ತವೆ.
ಯಾರು ಅಂಜುಬುರುಕರು ಇರ್ತಾರೋ, ಯಾರು ರಣಹೇಡಿಗಳಿರ್ತಾರೋ, ಯಾರು ನಮ್ಮ ಕೈಲಿ ಆಗೋದಿಲ್ಲ ಅಂತಾರೋ ಅವರನ್ನು ನೋಡಿ ವಿಜಯಲಕ್ಷ್ಮಿನೇ ಓಡಿ ಹೋಗ್ತಾಳೆ. That is why, dear students, student life is golden life ಅಂತ ಒಂದು ಮಾತಿದೆ. ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ಜೀವನ ಅಂತಾರೆ. ಹಂಗಂದ್ರೆ ಏನರ್ಥ? ಗೋಲ್ಡನ್ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಅರ್ಥ. ಸಿ, ಉಪೇಕ್ಷೆ ಮಾಡೋದು ಯಾರು ಬೇಕಾದರೂ ಮಾಡ್ತಾರೆ. ಏ ಏನು ಬಿಡೋ ಮಾರಾಯ, ಆಮೇಲೆ ಮಾಡೋದೈತಿ, ಓದಿದ್ರೆ ಎಲ್ಲ ಆಗ್ತೈತೇನೋ, ಮಾಡಿದರೆ ಎಲ್ಲ ಆಗ್ತೈತಿ ಅಂತ ಉಪೇಕ್ಷೆ ಯಾರು ಬೇಕಾದರೂ ಮಾಡ್ತಾರೆ. ಸಾಧನೆ ಅನ್ನೋದು, ಯಶಸ್ಸನ್ನೋದು ಸೋಮಾರಿಯ ಬಳಿ ಸುಳಿಯೋದಿಲ್ಲ, ಪ್ರಯತ್ನವಾದಿಯನ್ನು ಅದು ಬಿಡೋದಿಲ್ಲ. 100 ಸರಿ ಸೋತ್ರು ಪರವಾಗಿಲ್ಲ, 1000 ಸರಿ ಸೋತ್ರು ಪರವಾಗಿಲ್ಲ, ನಮ್ಮ ಪ್ರಯತ್ನವನ್ನು ನಾವು ತಪ್ಪಿಯೂ ಬಿಡಬಾರ್ದು. Usain Bolt, do you know Usain Bolt? Usain Bolt ಗೊತ್ತಾ ನಿಮಗೆ? ಗೊತ್ತೇನ್ರೋ? ಯಾವ ದೇಶ? ಯಾವ ದೇಶ Usain Bolt belongs to?
100 meter runner.
ಯಾವ ದೇಶ? ಜಮೈಕಾ. ಯಾವುದು? ಜಮೈಕಾ. ಅವನಿಗೆ ಕರಿ ಚಿರತೆ ಅಂತ ಕರೀತಾರೆ, ಬ್ಲ್ಯಾಕ್ ಚೀತಾ. ಅವನು ಸೋಲ್ಸೋರು ಇನ್ಯಾರು ಬರ್ಬೋದು, ಇಲ್ಲಿವರೆಗೂ ಯಾರೂ ಬಂದಿಲ್ಲ. ಒಂದು ಬುಕ್ ಇದೆ, 108 ವಿಶ್ವ ಅಂತ, ವಿಶ್ವೇಶ್ವರ ಭಟ್ರು ಬರೆದಿರೋದು. ಅದರೊಳಗಡೆ ಈ ಕಥೆ ಬರೆದಿದ್ದಾರೆ, ನಾನು ನೋಡ್ತಾ ಇದ್ದೆ. 2008ರಲ್ಲಿ ಬೀಜಿಂಗ್ ಒಳಗಡೆ ಒಲಿಂಪಿಕ್ಸ್ ಆಯ್ತಲ್ಲ, ಆ ಒಲಿಂಪಿಕ್ಸ್ ಒಳಗಡೆ ಆತ 100 ಮೀಟರ್ನ ಕ್ರಾಸ್ ಮಾಡಿದ್ದು. ಸಮಯ ನೆನ್ಪಿಟ್ಕೊಳ್ರಿ, 9.69 ಸೆಕೆಂಡ್, ಮಿನಿಟ್ ಅಲ್ಲ, 100 ಮೀಟ್ರಲ್ಲಿ 9.69, ವರ್ಲ್ಡ್ ರೆಕಾರ್ಡ್. ಜಗತ್ತೇ ನಿಬ್ಬೆರಗಾಗಿಬಿಡ್ತು. ಮಷೀನು ಅಷ್ಟು ವೇಗವಾಗಿ ಓಡೋಕ್ಕಾಗೋದಿಲ್ಲ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಓಡೋರ್ ಬಾಜು ಟ್ರ್ಯಾಕಲ್ಲಿ ಒಂದು ಕ್ಯಾಮ್ರಾ ಇಟ್ಟಿರ್ತಾರೆ, ಅವ ಹೋಗಿ ಮುಟ್ಟಿದ ಮೇಲೆ ಕ್ಯಾಮ್ರಾ ಹೋಯ್ತಂತ, ಅಷ್ಟು ಸ್ಪೀಡ್ ಓಡಿದ. ಆಫ್ಟರ್ that 2009ರೊಳಗಡೆ ಅದೇ ಬೀಜಿಂಗಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ ನಡೀತದೆ. ಅದರೊಳಗಡೆ ಆತ 9.58 ಸೆಕೆಂಡ್ ಒಳಗಡೆ ಗೋಲ್ ರೀಚ್ ಮಾಡಿದ. ಸಿ, ಅಚೀವ್ಮೆಂಟ್ ಹೆಂಗಿದೆ ನೋಡಿ. ಅಲ್ಲಿ 9.69, ಇಲ್ಲಿ 9.58. ಆಫ್ಟರ್ that 2015ರಲ್ಲಿ ಬೀಜಿಂಗಲ್ಲಿ ಒಲಿಂಪಿಕ್ಸ್ ನಡೀತದೆ. ಅಲ್ಲಿ ಎಲ್ಲರ ಗಮನ ಇವನ ಕಡೆನೇ ಇದೆ. ಅಲ್ಲಿ ಅವ ಓಡ್ತಾನೆ 9.79 second, fraction of 4 point seconds ಹೆಚ್ಚಿಗೆ ಆಗಿಬಿಡ್ತು. ಗೆದ್ದಿದ್ದವನೇ, ಗೋಲ್ಡ್ ಮೆಡಲ್ ಅವನದೇ, ವರ್ಲ್ಡ್ ರೆಕಾರ್ಡ್ ಅವನ ಹೆಸರಲ್ಲೇ ಇದೆ. ಆದರೆ ಅವನಿಗೆ ಮನಸ್ಸಲ್ಲಿ ಏನೋ ಒಂದು ನೋವು ಕಾಡೋದಕ್ಕೆ ಪ್ರಾರಂಭ ಆಯಿತು. ಏನು ನೋವು ಅಂದರೆ, ಎಲ್ಲೋ ನಾನು ಸೋತೆ, ಎಲ್ಲೋ ನನ್ನ ಪ್ರಯತ್ನ ಕಡಿಮೆ ಆಯಿತು. ರಿಯೋ ಒಲಿಂಪಿಕ್ಸಿಗೆ ಹೋಗ್ತಾನೆ, ಅಲ್ಲೂ ಅವನಿಗೆ ಗೋಲ್ಡ್ ಮೆಡಲ್ ಬರುತ್ತೆ. But he completed 100 meter in the time of 9.81 second. ಅಲ್ಲೂ ಒಂದು ನಾಲ್ಕೈದು ಫ್ರ್ಯಾಕ್ಷನ್ ಸೆಕೆಂಡ್ಸ್ ಅವನಿಗೆ ಗೋಲ್ಡ್ ಮೆಡಲ್ ಹಾಕ್ತಾರೆ. ಇಡೀ ವರ್ಲ್ಡ್ ಎಲ್ಲ ಸೋಷಿಯಲ್ ಮೀಡಿಯಾ ಒಳಗಡೆ ಅವನದೇ ಫೋಟೋ ಬರ್ತಾ ಇದೆ. ಟಿವಿ ಎಲ್ಲ ಆ್ಯಂಕರ್ಸ್ ಉಸೇನ್ ಬೋಲ್ಟ್ಗೆ ಜೈಕಾರ ಹಾಕ್ತಾ ಇದ್ದಾರೆ. ಸ್ಟೇಡಿಯಂ ಒಳಗಡೆ ಇರೋರೆಲ್ಲ ಚಪ್ಪಾಳೆ ತಟ್ತಾ ಇದ್ದಾರೆ. ಜಮೈಕಾ ದೇಶದೊಳಗಡೆ ಅವನು ದೇವರಿಗಿಂತ ಹೆಚ್ಚು ಸಂಭ್ರಮ ಪಡ್ತಾ ಇದ್ದಾರೆ. ಆದರೆ ನೆನ್ಪಿಟ್ಕೊಳ್ಳಿ, ಆಫ್ಟರ್ ಗೋಲ್ಡ್ ಮೆಡಲ್ ಹಾಕಿದ ಮೇಲೆ ಅವನು ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಗೋಲ್ಡ್ ಮೆಡಲ್ನ ಬ್ಯಾಗ್ ಒಳಗಡೆ ಇಟ್ಟು ಟ್ರ್ಯಾಕಿಗೆ ಹೋಗಿ 6 ತಾಸುಗಳ ಕಾಲ ಪ್ರಾಕ್ಟೀಸ್ ಮಾಡ್ತಾನಂತೆ. ಆಫ್ಟರ್ ವಿನ್ನಿಂಗ್ ಗೋಲ್ಡ್ ಮೆಡಲ್ 6 ತಾಸು ಪ್ರಾಕ್ಟೀಸ್ ಮಾಡ್ತಾನಂತೆ, 6 ತಾಸು. ಅವ ಹೇಳ್ತಾನೆ, ಗೆಲುವನ್ನು ಸಂಭ್ರಮಿಸೋದು ಮುಖ್ಯ ಅಲ್ಲ, ಗೆಲುವನ್ನು ಜೋಪಾನ ಮಾಡಿಟ್ಕೊಳ್ಳೋದು ಮುಖ್ಯ. ಅವನ ಮಾತು ಎಷ್ಟು ಚಂದ ಇದೆ ನೋಡಿ. ನನಗೆ ಓಡುವುದು ಮಾತ್ರ ಗೊತ್ತು, ದಣಿವು ಗೊತ್ತಿಲ್ಲ. ನನಗೆ ಓಡುವುದು ಮಾತ್ರ ಗೊತ್ತು, ದಣಿವು ಗೊತ್ತಿಲ್ಲ. ನಾನು ಓಡಬೇಕು ಗುರಿ ಮುಟ್ಟುವವರೆಗೂ, ಗುರಿ ತಲುಪಿದ ಮೇಲೂ ಓಡುತ್ತಲೇ ಇರಬೇಕು. ನಾನು ಓಡದೆ ನಿಂತಾಗ ಬದುಕಿನ ಕ್ರಿಯಾಶೀಲತೆ ನಿಂತು ಹೋಗುತ್ತದೆ. ನನಗೆ ನನ್ನ ಪಾಲಿಗೆ ಓಡುವುದು ಬೇರೆಯಲ್ಲ, ಉಸಿರಾಡುವುದು ಬೇರೆಯಲ್ಲ. ಉಸೇನ್ ಬೋಲ್ಟ್ ಮಾತಿದು. ನನಗೆ ನನ್ನ ಪಾಲಿಗೆ ಓಡುವುದು ಬೇರೆಯಲ್ಲ, ಉಸಿರಾಡುವುದು ಬೇರೆಯಲ್ಲ. ಓಡುವುದನ್ನು ನಿಲ್ಲಿಸಿದಾಗ ಉಸಿರಾಡುವುದನ್ನು ನಿಲ್ಲಿಸಿದಂತೆ. Usain Bolt, the star of the world, hero of the world. Hero of the world ಹೇಳೋ ಮಾತೇನು ಅಂದರೆ, ಓಡುವುದನ್ನು ನಾನು ನಿಲ್ಲಿಸಿದಾಗ ಉಸಿರಾಡುವುದನ್ನು ನಿಲ್ಲಿಸಿದಂತೆ ಅಂತ. ಇದರ ಅರ್ಥ ಏನು? ನಾವು ಗೆಲ್ಲಬೇಕಾದ್ರೆ ಪ್ರಯತ್ನನ ಬಿಡಬಾರ್ದು. ಒಂದಿನ ಓದಿ ಒಂದಿನ ಬರೆದು ನಾನು ಓದ್ದೆ ನಾನು ಬರದೆ ಅಂತ ಉಪೇಕ್ಷೆ ಮಾಡಿದರೆ that moment you will become uneducated. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, the young man who got graduation yesterday and stop study today will become uneducated tomorrow. Every day ಓದಬೇಕು, ಎವ್ರಿ ಡೇ ಬರಿಬೇಕು. ಇದನ್ನು ಸ್ವಲ್ಪ ಕನ್ವರ್ಟ್ ಮಾಡ್ಕೊಂಡು ನೋಡಿ ಎಷ್ಟು ಚಂದ ಇದೆ. ನನ್ನ ಪಾಲಿಗೆ ನಾವು ಬರ್ಕೋಬೇಕು ಡೈರಿ ಒಳಗಡೆ, ನನ್ನ ಪಾಲಿಗೆ ಓದುವುದು, ಓದುವುದು ಓಡೋದಲ್ಲ, ಓದುವುದು ಉಸಿರಾಟವಿದ್ದಂತೆ. ನಾನು ಓದುವುದನ್ನು ನಿಲ್ಲಿಸಿದರೆ ಉಸಿರಾಡುವುದನ್ನು ನಿಲ್ಲಿಸಿದಂತೆ. ಎವ್ರಿ ಸ್ಟೂಡೆಂಟ್ಗೆ ಈ ಮಾತು ಅನ್ವಯಿಸ್ತದೆ. ಆದ್ದರಿಂದ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೆಲ್ಲ ಚೆನ್ನಾಗಿ ಓದಿ. ಜಗತ್ತಿನಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಅಸಾಧ್ಯ ಅನ್ನೋದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಏನು ಬೇಕಾದ ಸಾಧನೆ ಮಾಡ್ಬೋದು.
ಕನಸು ಕಾಣೋ ಧೈರ್ಯ ಇರಬೇಕು, ನಿರಂತರವಾದ ಪ್ರಯತ್ನ ಇರಬೇಕು, ಸೋಲನ್ನು ಸ್ವೀಕರಿಸುವಂಥ, ಗೆಲುವನ್ನು ಆಸ್ವಾದಿಸುವಂಥ ಎದೆಗಾರಿಕೆ ಇರಬೇಕು. Nothing is impossible to human being on this world. Everything is possible. Everything is possible. ನೀವು ಏನು ಕನಸು ಕಾಣ್ತೀರೋ ಆ ಕನಸನ್ನು ಬೆನ್ನಟ್ಟುವಂಥ ಚಾಕಚಕ್ಯತೆ ನಿಮ್ಗಿರ್ಬೇಕು. ನೀವು ಪೇಪರಲ್ಲಿ ಓದಿ, ನಾನು ಪೇಪರಲ್ಲಿ ಓದ್ತಾ ಇದ್ದೆ ಇವತ್ತು, ಕಬ್ಬು ಕಡಿಯುವ ತಂದೆಯ ಮಗಳು IAS officer. ಅವ್ರ ಅಪ್ಪ ಹೆಂಗೆ ಅನ್ಸಿರ್ಬೇಕು ಒಮ್ಮೆ ವಿಚಾರ ಮಾಡಿ. ಇಡ್ಲಿ ಮಾರುವವನ ಮಗಳು ತಹಶೀಲ್ದಾರ್. ತಮಿಳ್ನಾಡಿನಲ್ಲಿ ರೋಡ್ ಬಾಜು ಇಡ್ಲಿ ಮಾರುವವನ ಮಗಳು ತಹಶೀಲ್ದಾರ್. ಮಗಳನ್ನ ಕರ್ಕೊಂಡು ಹೋಗೋದಕ್ಕೆ ಗೌರ್ಮೆಂಟ್ ವೆಹಿಕಲ್ ಬರ್ತದೆ. ಏನು ಆಶ್ಚರ್ಯ ಅಲ್ಲ, ಏನು ಸಾಧನೆ ಅಲ್ಲ. ಇಲ್ಲಿ ನಮ್ಮ ಬೋರ್ಗಾಂವ್ ಅಂತ ಒಂದು ಊರಿದೆ. ಆ ಬೋರ್ಗಾಂವಲ್ಲಿ ಊರಿಂದು ಚರಂಡಿ ಒಳಗಡೆ ಕೆಲಸ ಮಾಡೋ ಹುಡುಗ ಈಗ IIT Surathkal ಒಳಗಡೆ ಇಂಜಿನಿಯರಿಂಗ್ ಮಾಡ್ತಾನೆ. IIT Karnataka CET second rank ಅವನು. SSLC ಕರ್ನಾಟಕಕ್ಕೆ ಟಾಪ್ ರ್ಯಾಂಕರ್, PUC ಕರ್ನಾಟಕಕ್ಕೆ ಟಾಪ್ ರ್ಯಾಂಕರ್. ಗೆಲ್ಲಬೇಕು ಅನ್ನೋ ಛಲ ಇರಬೇಕು, ಸಮಯವನ್ನು ವ್ಯರ್ಥ ಮಾಡಲಾರದ ಹಾಗೆ ಬಳಸಿಕೊಳ್ಳುವಂಥ ಬುದ್ಧಿವಂತಿಕೆ ಇರಬೇಕು. Days go, weeks go, month goes. ಒಂದು ಕ್ಷಣ ನಿಮಿಷ ಆಗೋದು, ನಿಮಿಷ ಗಂಟೆ ಆಗೋದು, ಗಂಟೆ ದಿನ ಆಗೋದು, ದಿನ ವಾರ ಆಗೋದು, ವಾರ ತಿಂಗಳಾಗೋದು, ತಿಂಗಳು ವರ್ಷ ಆಗೋದು ಗೊತ್ತೇ ಆಗೋದಿಲ್ಲ. ಓಡೋ ಸಮಯನ ಹಿಡಿದಿಟ್ಕೋಬೇಕು ನಾವು, ಬಳಸ್ಕೋಬೇಕು ನಾವು. ಹಾಗೆ ವಿದ್ಯಾರ್ಥಿ ಜೀವನದ ಎಲ್ಲ ಸೊಬಗನ್ನು, ರುಚಿಯನ್ನು ನೀವು ಆಸ್ವಾದಿಸ್ಬೇಕು. ಸ್ಟೂಡೆಂಟ್ ಲೈಫ್ ಒಳಗಡೆ ಒಂದು ಡೆಲಿಷಿಯಸ್ನೆಸ್ ಇದೆ, ಅದನ್ನು ಎಂಜಾಯ್ ಮಾಡಬೇಕು ವಿದ್ಯಾರ್ಥಿ ಜೀವನದಲ್ಲಿ. ಎಂಜಾಯ್ ಮಾಡೋದಂದ್ರೆ ಗದ್ದಲ ಮಾಡೋದಲ್ಲ, ಉಡಾಫೆ ಮಾಡೋದಲ್ಲ. ಭಾಳ ಜನ ಏನಂತಾರೆ, ಇದೇ ಟೈಮ್ ಅಂತಾರೆ. ಎದಕ್ಕೆ? ತಿರುಗಾಡಕ್ಕೆ, ಮಾತಾಡಕ್ಕೆ. ಹಾಂ ಹಾಂ, ಅದಲ್ಲ. ಇದೇ ಟೈಮ್ ಸಾಧನೆ ಮಾಡಕ್ಕೆ, ಇದೇ ಟೈಮ್ ಕನಸು ಕಾಣಕ್ಕೆ, ಇದೇ ಟೈಮ್ ಗೋಲ್ ಡಿಸೈಡ್ ಮಾಡಕ್ಕೆ. ಹಂಗೆ ನೀವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ನಿಮ್ಮ ತಾಯಿ, ತಂದೆ, ಮನೆ, ಗುರುಗಳು, ಸಂಸ್ಥೆಗೆ ಕೀರ್ತಿ ತರೋ ಹಾಗೆ ಬೆಳೀರಿ ಅಂತ ಆಶಿಸ್ತಾ, ಅಭ್ಯಾಸನ ಅಲಕ್ಷ್ಯ ಮಾಡಬೇಡಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳಿ. ಜಗತ್ತು ಬೆಲೆ ಕೊಡೋದು ಒಂದು ಜ್ಞಾನಿಗೆ, ಮತ್ತೊಂದು ಸದ್ಗುಣಿಗೆ. ದುಡ್ಡು, ಕಾಸು, ಸ್ಥಾನ, ಆಸ್ತಿ, ಕೀರ್ತಿ, ಮಾನ, ಎವ್ರಿಥಿಂಗ್ಸ್ ನೆವರ್ ಮ್ಯಾಟರ್ಸ್. ನೀವು ಸದ್ಗುಣಿ ಇದ್ದರೆ, ಸುಜ್ಞಾನಿ ಇದ್ದರೆ ಜಗತ್ತು ನಿಮ್ಮನ್ನು ಗೌರವಿಸ್ತದೆ, ನಿಮ್ಮ ತಾಯಿ ತಂದೆಗೆ ಅಭಿಮಾನ ಆಗ್ತದೆ. ಒಂದು ಡ್ರೀಮ್ ಹಾರ್ಟ್ ಒಳಗಡೆ ಬರೆದಿಟ್ಕೊಳ್ಳಿ, ನಮ್ಮಪ್ಪ ನಮ್ಮವ್ವನ ಊರು ಮಂದಿ ಯಾರು ಬಂದು ನೋಡಿದ್ರು ಎಂಥ ಮಗ್ಗ ಜನ್ಮ ಕೊಟ್ಟಿ ಅನ್ಬೇಕು. ನಮ್ಮವ್ವ ಎಲ್ಲಿ ಹೋದರೂ ಆಕೆ ನೋಡಿ ಎಂಥ ಚಲೋ ಮಗಳು ಹುಟ್ಟ್ಯಾಳಲ್ಲ ನಿನ್ನ ಹೊಟ್ಟೆಗೆ ಅನ್ಬೇಕು. ಹಂಗೆ ಮಾಡುವಂಥ ಜೀಲಿ ಇತ್ತು ಅಂದ್ರೆ ನಾವು ತಪ್ಪುವುದಿಲ್ಲ. ಇದು ವಯಸ್ಸಿದೆಯಲ್ಲ, ಟೀನೇಜ್ದ ಟಾಪ್ ಎಂಡ್ನ್ಯಾಗ ನಾವು ಅದೀವಿ. ಈಗ ಟೀನೇಜ್ದ ಟಾಪ್ ಎಂಡ್ ಒಳಗೆ ನಾವಿದ್ದೀವಿ. ಇದು ಸ್ವಲ್ಪ ಮಂಗ್ಯಾನ ವಯಸ್ಸಿದು. ಮಂಗ್ಯಾ ಗಿಡ ಒಂದೇ ಗಿಡದಾಗ ಕುಂತಂಗೆ ಕೂಡುದಿಲ್ಲ, ನೋಡಿದಿರಿ? ಒಂದೇ ಗಿಡದಲ್ಲಿ ಒಂದು ದಿನ ಕಳೆದ ಮಂಗ, ಅದು ವರ್ಲ್ಡ್ ರೆಕಾರ್ಡ್ ಆಗಿಬಿಡ್ತದೆ. ಕುಂಡಲ್ಲ ಮಂಗ್ಯ. ಹೆಂಗೋ ಹಂಗೆ ನಮಗೆ ಒಂದೇ ವಿಚಾರ ಬರೋದಿಲ್ಲ ತಲೆಯಾಗ, ಇನ್ನೂ ಬರ್ತಾವೆ ಸುಡ್ಗಾಡು 12 ಬರ್ತಾವೆ. ಓದಾಕ ಕೂತಿರ್ತೀವಿ ಒಂದು, ತಲೆಯಾಗ ಬರ್ತಿರ್ತೈತಿ ಒಂದು, ಸರ್ ಹೇಳ್ತಿರ್ತಾರೆ ಒಂದು, ಕಣ್ಣು ಮುಂದೆ ಹೋಗ್ತಿರ್ತೈತಿ ಒಂದು.
I am right or wrong? ನಾ ಕರೆಕ್ಟ್ ಇಲ್ಲ? ಯಾಕಂದ್ರೆ ನಂಗೂ ಹಿಂಗೆ ಆಗ್ತಿತ್ತು ಕಾಲೇಜ್ನಾಗ. ಎಲ್ಲರ ಜಗತ್ನಾಗ ಎಷ್ಟು ಮಂದಿ ಈ ವಯಸ್ಸಿನಾಗ ಇರ್ತಾರಲ್ಲ, ಅಷ್ಟು ಮಂದಿ ಹಿಂಗೆ ಆಗ್ತೈತಿ. ನನಗೂ ಹಿಂಗೆ ಆಗ್ತಿತ್ತು. ಓದ್ಕೋಬೇಕಂತ ಪುಸ್ತಕ ತೆಗಿತಿದ್ದೆ, ಓದಕ್ಕೆ ಚಾಲೂ ಮಾಡ್ತಿದ್ದೆ. ಹಿಸ್ಟ್ರಿ, ಸೆಕೆಂಡ್ PUCದ ಪಾಠ, ಸಿಂಧು ನಾಗರಿಕತೆ, ಪೇಜ್ ಹೋಗ್ತಾವೆ ಸಿಂಧು ನಾಗರಿಕತೆ, ತಲೆಯಾಗ ಹೋಗ್ತಾವೆ ಬೇರೆ page. Yeah, but I decided myself. ನಾನು ಡಿಸೈಡ್ ಮಾಡಿದೆ. ಏನು ಡಿಸೈಡ್ ಮಾಡಿದೆ ಅಂದ್ರೆ, ನಮ್ಮವ್ವ ಒಂದು ಹಳ್ಳ್ಯಾಗ 8 ರೂಪಾಯಿ ಕೂಲಿ ಹೋಗ್ತಾಳೆ, ಆಕಿ ನನ್ನ ಹೊಟ್ಟೆಯಾಗಿಂದ ತೆಗೆದ ಮ್ಯಾಗಿಂದ ನಾ ಸಾಯೋ ಮಟ್ಟ ಹಿಂಗೆ ದುಡಿಯೋದೇನು, ನಮ್ಮವ್ವ ರಾಣಿ ಹಂಗೆ ಕಾಲ್ ಮ್ಯಾಗ ಕಾಲು ಹಾಕ್ಕೊಂಡು ಕುತ್ಕೋಬೇಕಂತ ನನ್ನ ತಲೆಯಾಗ ವಿಚಾರ ಬಂತು. ಆ ವಿಚಾರ ನನ್ನನ್ನು ಆಚಾರವಂತನನ್ನಾಗಿ ಮಾಡುತ್ತೆ. ಹಂಗೆ ಕನಸು ಕಾಣ್ರಿ, ಒಂದು ಕನಸು ಹಿಂಗೆ ಒಂದು ಡ್ರೀಮ್ ಇಟ್ಕೊಳ್ರಲ್ಲ, ನಿಮ್ಮೂರಿಗೆ ಸೈನ್ ಬೋರ್ಡ್ ಹಾಕಬೇಕು, welcome to Shiraguppi ಅಂದು ಕೆಳಗೆ ನಿಮ್ಮ ಹೆಸರು, ಇಂಥ ಊರು ಅಂತ ಹಾಕ್ಬೇಕು. ಅದಕ್ಕೆ ಸಾಧನೆ ಅಂತ ಕರೀತಾರೆ. ಸೈನ್ ಬೋರ್ಡ್ ಅಂದ್ರೆ ಗೊತ್ತಾಯ್ತಿಲ್ಲೋ? ಗ್ರೀನ್ ಬೋರ್ಡ್ ಹಾಕಿರ್ತಾರಲ್ಲ ಗೌರ್ಮೆಂಟ್ ಅವರು, ಹಂಗೆ ನಿಮ್ಮ ಸಾಧನೆ ನೋಡಿ ಹೊರಗೆ ಒಂದು ಬೋರ್ಡ್ ಹಾಕ್ಬೇಕು, welcome to Shiraguppi ಇವ್ರ ಊರು ಅಂತೇಳಿ. ಹಂಗೆ ನೀವೆಲ್ಲ ಸಾಧಿಸಿ, ಅಸಾಧ್ಯ ಅನ್ನೋದು ಯಾವುದಿಲ್ಲ. Be bold, be confident, be pure, that is all. ಭಾಳ ಖುಷಿ ಆಯಿತು, ಒಂದು ಒಳ್ಳೆಯ ಸಂಸ್ಥೆಗೆ ನನ್ನನ್ನು ಅತಿಥಿಯಾಗಿ ಕರೆದು ನಿಮ್ಮೆಲ್ಲರ ಜೊತೆ ನಾಲ್ಕು ವಿಚಾರ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಸ್ಥೆ ಎಲ್ಲ ಹಿರಿಯರಿಗೆ, ಎಲ್ಲ ಗುರು ಬಳಗಕ್ಕೆ, ನಿಮ್ಮೆಲ್ಲರಿಗೆ ಪ್ರೀತಿಯಿಂದ ನಮಸ್ಕಾರ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.